ದೀಪಾವಳಿ ಧಮಾಕಾ ಸೇಲ್ ಸೂಪರ್ ಗಿಫ್ಟ್ ಮತ್ತು ಆಫರ್ ಗಳಿಗೆ ಭೇಟಿ ಕೊಡಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರ್ಗೆ ಹರಿದು ಬರುತ್ತಿರುವ ಜನಸಾಗರ ಹಿಂದೆ ಭೇಟಿ ನೀಡಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರ್ ತಾಲೂಕು ಗೋಕಾಕ ಬೆಳಗಾವಿ ಜಿಲ್ಲೆ ಅಷ್ಟು ಪಿಟಿ ಇದೆ ಪದೇ ಪದೇ ಯಾರನ್ನೇ ಕೇಳ್ತಾರಲ್ಲ ಮಾಧ್ಯಮದವ್ರು ಮಾಧ್ಯಮದವ್ರು ಏನು ಮುಂದೆ ಅಂತ ಹೇಳಿದ್ರೆ ಡಿ ಸಿ ಅವ್ರ ಜೊತೆ ಮೀಟಿಂಗ್ ಕಳಿಸಿದ್ದೀವಿ ಡಿ ಸಿ ಅವರು ಮಾತಾಡ್ತಾ ಇದ್ದಾರೆ ಡಿ ಸಿ ಅವ್ರ ಜೊತೆ ಮೀಟಿಂಗ್ ಕಳಿಸಿದ್ರೆ ಡಿ ಸಿ ಅವರು ಡಿ ಸಿ ಅವ್ರು ಏನು ಮಾಡವ್ರಿ ನೀವು ಹೇಳಿದ್ರೆ ಹೋಗಿದ್ರೆ ಹೋಗ್ತಾನು ಬಾರದು ಮಾಡ್ತಾರೆ ಇಷ್ಟೇ ಹೇಳಿ ಬರ್ಬೇಕಂತ ಹೇಳ್ತೀವಿ ಅಷ್ಟೇ ಹೇಳೋ ಮಾತ್ರ ಆಫೀಸ್ಗೆ ಹೋಗ್ಬೇಕು ಏನಾರು ನೋಡ ಒಂದು ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಆಗೋತ್ತು ವ್ಯಾಲ ಮೂರು ಸಾವಿರ ಐದುನೂರು ಹತ್ತು ಮಾಡ್ತಾ ಬಾರವತ್ತು ಅಂದ್ರೆ ಹ್ಯಾಂಡ್ ಏನೋ ಅವ್ರ ಪ್ರೀತಿಯಿಂದ ಮೂರು ಸಾವಿರ ಕೇಳಾತಾರೆ ಇನ್ನೊಂದು ಹತ್ತು ರೂಪಾಯಿ ಹೆಚ್ಚು ಮಾಡ್ಕೊಂಡು ಬಂದಬೇಡ ನಾವು ಅದು ಅನ್ಬೇಕಿಲ್ಲ ಅದನ್ನಂದ್ರೆ ಅವ್ನು ಡಿ ಸಿ ಮಾತಾಡ್ತಾನು ಇವರು ಡಿ ಸಿ ಹೆಸರು ಹೇಳ್ತಾರೆ ಆದ್ರೆ ಡಿ ಸಿಗಿಂದು ಕೀಲಿ ಹಾಕಿತ್ತು ಇಷ್ಟೇ ಮಾತಾಡಬೇಕು ಹಿಂಗೇ ಗೊತ್ತಿದ್ವಿ ಆದ್ರೆ ಬೇಡ್ರಿ ನಮಗೆ ಯಾರು ಬೇಡ ನಮಗೆ ಒಂದೇ ಉದಾಹರಣೆ ಯಾರು ನಾ ಯಾಕೆ ನಾವು ಮಾತಾಡೋದು ಅಂದ್ರೆ ನಮಗೆ ಬೇಕಾದ ಒಬ್ಬರ ಸಿದ್ದರಾಮಯ್ಯ ಸಾಹೇಬ್ರ ಮಂತ್ರಿ ಫ್ಯಾಕ್ಟ್ರಿ ಹಿಡ್ಕೊಂಡು ಯಾವುದೇ ಉದ್ಯಮಿ ಇಡ್ಕೊಂಡು ರಿಯಲ್ ಎಸ್ಟೇಟ್ ಹಿಡ್ಕೊಂಡು ನೀರಾವ್ ಇಟ್ಕೊಂಡು ಮೂವತ್ತಾರು ಡಿಕ್ ಖಾತೆಗಳಿಗೆ ಮಾಲೀಕ ಯಾರಪ್ಪ ಅಂದ್ರೆ ಸೇಮ್ ಇವರು ಖಾತೆ ಹಂಚಿಕಿದ್ರೆ ಅಷ್ಟೇ ಆ ಆ ಮಂತ್ರಿ ಈ ಮಂತ್ರಿ ಈಗ ಸಕ್ರೆ ಮಂತ್ರಿ ಅದಪ್ಪ ಅಂತಂದ್ರು ಕ್ಯಾಬಿನೆಟ್ ಇದ್ದಾಗ ಒಂದು ಅದಕ್ಕೊಂದು ಮಾತ್ರ ಬೌಡಿ ಇರ್ತೈತಿ ಆ ಬೌಡಿ ಯಾರು ಸಿ ಎಂ ಸಹ ಆಕೈತಿ ಸಿಎಂ ಸಹ ಆದಾಗ ಇವ್ ಸಕ್ರೆ ಮಂತ್ರಿ ಘೋಷಣೆ ಮಾಡ್ತೈತಿ ಅದೇ ಮೇಲೆ ತೋಷಣೆ ಮಾಡಕ್ಕೆ ಪ್ರಾಬ್ಲಮ್ ತಂದು ಕೊ್ರಿ ಸಂವಿಧಾನ ಹಂಗೈತಿ ಅದಕ್ಕಾಗ ಈಗ ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಅದಾವಳ ಇವು ನ್ಯಾಯಾಂಗ ಒಂದ್ ಐತಿ ನಮ್ದು ಶಾಸಕಾಂಗ ಕಾರ್ಯಾಂಗ ಏನ್ ಮಾಡವು ಅವು ಏನ್ ಮಾಡತ್ ನೋವು ಗೊತ್ತಾಗ ಅದಕ್ಕೆ ಸಂವಿಧಾನವನ್ನ ಪುಸ್ತಕ ತೆಗೆದು ಊದ್ರಿ ಊದಿ ಕೇಸಿಂದ ಈಗ ಏನದ ನ್ಯಾಯಾಂಗ ಎಲ್ಲಿ ನಡ್ದೈತೆ ಅನ್ನೋದು ನೋಡ್ರಿ ಶಾಸಕಾಂಗ ಕಾರ್ಯಾಂಗ ಮಾಡಿ ಕೇಸಿಂದ ಮೂರು ಸಾವಿರದ ನೂರ ನಾಲ್ಕು ಹತ್ತು ರೂಪಾಯಿ ಘೋಷಣೆ ಮಾಡಿ ಮತ್ತೆ ಹೆಚ್ಚಿಗೆ ನೀವು ಮತ್ತೆ ದೊಡ್ಡ ಶ್ರೇಷ್ಠ ಈ ರೈತ ಕುಲದ ಒಬ್ಬ ನಾಯಕರಕ್ಕಿರಿ ಸಿದ್ದರಾಮಯ್ಯ ಸಾಹೇಬ್ರೆ ಯಾಕಂದ್ರೆ ನಾವು ಬರೀ ಇವ್ರನ್ನ ಬೇಕತ್ತೋತಕ್ಕೋ ಅವೇನೋ ನನ್ನ ಬಗ್ಗೆ ಯಾರು ಮಾತ್ರ ನಾನಾ ಕಪ್ಪುತ್ತಾನ ಹೌದು ಅವ್ರಿ ಬದ್ದ ನಾವು ತಲೆಗೋರ್ ಹಾಕು ನಮ್ಮ ನಮಗೆ ಹೆಚ್ಚೈತೆ ಮೇನ್ ನಮ್ಮ ಮಾಲಕ ಜೊತೆ ಮಾತಾಡಿದ್ವಿ ಅಂದ್ರ ಆರ್ಡರ್ ಮಾಡ್ಬೇಕು ಯಾಕಂದ್ರೆ ಆರ್ಡ್ರ್ ಮಾಡ್ಯಾನ ಇತಿಹಾಸದಾಗ ಹಿಂದ್ಕಲೆ ಒಮ್ಮೆ ಎರಡು ಸಾವಿರ ಹದಿನಾಲ್ಕು ನಿಷ್ಯವಾಗಿ ಇತಿಹಾಸ ಆರ್ಡರ್ ಮಾಡ್ಯ ಅಂತ ನಾಲ್ಕು ಒಮ್ಮೆ ಹೆಚ್ಚು ಮಾಡ್ಯಾರ ಬಿಟ್ಟು ಅರವಾಯಿ ನಾವು ತಿಳ್ಕೊಂಡಿರೋ ಹೋರಾಟದಾಗ ಅವಾಗ ಅದ ತಕ್ಷಣ ಆರ್ಡ್ರ್ ಮಾಡ್ಯಾರ ಆ ಒಂದು ಹೋರಾಟ ಹಾಕಿ ಚಾಲೂ ಆಗೈತಿ ಅಹಿತಕರ ಘಟನೆ ನಡೆದವ ಜಿಲ್ಲೆಯಿಂದ ಬೇರೆ ಬೇರೆ ಈ ಉತ್ತರ ಕರ್ನಾಟಕದಾಗ ಹಳ್ಳಿಯಿಂದ ಹಿಡಿದು ಜಿಲ್ಲೆವರೆಗೆ ಹೋರಾಟ ಚಲೋ ರೀ ಎಲ್ಲ ಸಂಘಟನೆಯವರು ರೈತರು ಕೂಲಿ ಕಾರ್ಮಿಕರು ಎಲ್ಲರೂ ಮತ್ತೆ ವರ್ಷ ಹೆಸರು ಹೇಳ ಎಲ್ಲರೂ ಏನ ಸಮಾಜ ಸೇವಕ ಅದಲ್ಲ ವಕೀಲ್ ಹಿಡ್ಕೊಂಡು ಎಲ್ಲರು ಗಂಟೆ ಬಿದ್ದರು ಯಾಕೆ ಹಿಂಗೆ ಒಕ್ಕಟ್ಯಾರಂದ್ರ ಅವ್ರಿಗೆ ಗೊತ್ತಾಗೈತ್ರಿ ರೈತನ್ನ ಮ್ಯಾಲೆ ಎಲ್ಲರೂ ಬಿಡ್ತಾರ್ರಿ ಡಾಕ್ಟರ್ ಇರ್ಬೋದು ವಕೀಲರು ಇರ್ಬೋದು ನೌಕರಷ್ಟು ಮಾಡೋ ಇರ್ಬೋದು ಡಿಪಾರ್ಟ್ಮೆಂಟ್ ಇರ್ಬೋದು ಹಾಲಿನ ಡಿಸ್ ಇರ್ಬೋದು ಪ್ರತಿಯೊಂದು ಕುಲ ರೀ ಹೇಳಕ್ಕೆ ಹೆಸರು ಅಷ್ಟು ಮಂಜು ಬಗ್ಗೆ ಅವ್ರಿಗೆ ಪ್ರೀತಿ ಬಂದ ಕೇಶಿಂದ ನಾವು ನಿಮ್ಮ ಜೊತೆ ಅದು ಅವ್ರು ಹೊಲ ನಾವೆ ಅದಕ್ಕಾಗಿ ಇದನ್ನ ಅರ್ಥ ಮಾಡ್ಲಾಕ್ಬೇಕ್ರೆ ಮಾನ್ಯ ಮಂತ್ರಿಗಳೇ ಪದೇ ಪದೇ ಮಾತಾಡೋದು ಹೇಳ್ತಾನ ಯಾಕಂದ್ರೆ ನಾವು ವಿದ್ಯಾವಂತರದು ನೀವೇನಾರ ಕರ್ನಾಟಕ ರಾಜ್ಯದ ರೈತ ಕುಲದ ಮೇಲೆ ಪ್ರೀತಿ ವಿಶ್ವಾಸ ಇತ್ತಂದ್ರ ನೀನೊಬ್ಬ ರೈತ ನಾಯಕನಾಗಿ ಮಂತ್ರಿ ಆಗಿದ್ದೀಪಾ ಅಂತಂದ್ರ ನಿನಗ ನಾನು ಈ ಒಂದ ಮಾಧ್ಯಮದ ಮುಖಾಂತರ ಪದೇ ಪದೇ ಹೇಳಕ್ಕೆ ಇಷ್ಟ ನೀನು ಈ ರಾಜಕೀಯ ಇನ್ನು ಮುಂದೆ ಅಂತ ನೀವೇ ಹೇಳಿದ್ರಿ ಈ ಒಂದು ಇತಿಹಾಸ ಮಾಡಿದಂದ್ರ ನಿನ್ನ ಜೀವನ ಪರ್ಯಂತ ಹಿಂಗ ಹೋರಾಡಿದಾಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದ್ರ ಹೇಳ್ತಾನೆ ಯಾಕ ಬಂಗಾರಪ್ಪ ಇವತ್ತು ಲೈಟ್ ಬಿಲ್ ಸೂಟ್ ಮಾಡ್ಯಾನ ಇವತ್ತು ಮೂವತ್ತು ವರ್ಷದಿಂದ ನಾವು ರಾಜ್ಯದಾಗ ಲೈಟ್ ಬಿಲ್ ತುಂಬುದಿಲ್ಲ ಅವ್ನ ಹೆಸರು ಯಾಕೆ ಹೇಳ್ತಂದ್ರೆ ಮಾಡೆ ಅಂತ ಹೇಳ್ತು ಹಂಗ ನೀನು ಇಸಲ ಐದು ಕೇಳಿದು ಹತ್ತು ರೂಪಾಯಿ ಹೆಚ್ಚು ಘೋಷಣೆ ಮಾಡ ನಮ್ಮ ಜೀವ ಇರುತ್ತೆ ನಿನ್ನ ಹೆಸರು ಹೇಳ್ತು ನಿನಗೆ ಜಯಕಾರ ಹಾಕ್ತು ಇಲ್ಲಪ್ಪಾ ಅಂತ ಧಿಕ್ಕಾರ ಹಾಕ್ತು ತೀವ್ರ ಪೊಲೀಸ್ ಇಲಾಖೆಗೆ ನಮ್ಗೆ ಕುಸ್ತಿ ಆಗೈತಿ ಅವರು ಅಲ್ಲಿ ಹೋಗ್ಬಾರ್ದು ಇಲ್ಲಿ ಹೋಗ್ಬಾರ್ದು ಪಾಪ ಅವ್ರ ಡ್ಯೂಟಿ ಅವ್ರು ಮಾಡ್ತಾರೋ ನಮ್ಮ ಹೋರಾಟ ನಾವು ಮಾಡ್ತು ಒಂದೇ ನಮ್ಮದು ನಿರ್ಧಾರ ಮಾಡು ಇಲ್ಲವೇ ಮಡಿ ಜೈಲಿಗೆಂತಿ ಹೋಗೋದಿಲ್ಲ ಏನೋ ಇನ್ನು ರಸ್ತೆ ಮಾಡಿ ಹಳ್ಳಿ ಹಳ್ಳಿ ಕರೆ ಕೊಟ್ಟ ದನ ಕರ ಸಗಣಿ ಎಲ್ಲ ಹೆಣ್ಮಕ್ಕಳು ತಂದ್ರೆ ರಸ್ತೆ ಮೇಲೆ ಮಾಡಿ ಅವ್ರು ಹೋರಾಟ ಮಾಡಿ ಅಂದಾಗ ಏನಾರ ಸರ್ಕಾರ ಲಾ ಆರ್ಡ್ರ್ ಮಾಡಿತಪ್ಪ ಲಾ ಆರ್ಡ್ರ್ ಮಾಡಿ ಫಸ್ಟ್ ಎದಿಗೆ ನಾ ಗುಂಡಾಕ ನಾನಾ ಎಲ್ಲ ಬಯಸ್ತೀನಿ ಮಾಧ್ಯಮ ಮುಖಾಂತರ ಹೋರಾಟದ ಬಿಲ್ ನಮಗೆ ಕೊಡಲೇಬೇಕಂತ ಹೇಳ್ತೀನಿ ಗಣೇಶ್ ಹಿರಿಯರ ಕರ್ನಾಟಕ ರಾಜ್ಯ ರೈತ ಸಂಘದ ಅಸೋಸೇಷನ್ ರಾಜ್ಯಾಧ್ಯಕ್ಷ